ಚಿತ್ರನಟಿ Ramya ಯಾರ ಜಪ್ತಿಗೂ ಸಿಗದ ನವಿಲು. DK Shivakumar, rebel star Ambareesh ಅವಂತ ಘಟಾನುಘಟಿ ನಾಯಕರನ್ನ ಎದುರಾಕೊಂಡು ಕೂಡ ರಾಜಕಾರಣ ಮಾಡಬಲ್ಲೆ ಅಂತ ತೋರಿಸಿಕೊಟ್ಟರು. ಕನ್ನಡ ಚಿತ್ರರಂಗದ ಪುರುಷ ಪಾರಮ್ಯವನ್ನ ಬಹಳ ದಿಟ್ಟವಾಗಿ ಎದುರಿಸಿದಂತಹ ಗಟ್ಟಿಗಿತ್ತಿ Ramya. ಸೋತಾಗಲೂ ಗೆದ್ದಾಗಲೂ ಎಂದೂ ಕೂಡ ತನ್ನ ಘನತೆಯನ್ನ ಬಿಟ್ಟುಕೊಡದ Ramya ಅಪರೂಪದ ನಾಯಕಿ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ರಾಜಕಾರಣದಲ್ಲಿ ಈಗ ಹನಿ ಟ್ರ್ಯಾಪ್ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ, ಮತ್ತೆ ರಾಜಕೀಯದ ಮೌಲ್ಯ ಕುಸಿತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಈ ನಿಟ್ಟಿನಲ್ಲಿ ರಾಜಕಾರಣಕ್ಕೆ ಬರುವಂತಹ ಯುವತಿಯರು, ಮಹಿಳೆಯರು ಎಷ್ಟು ಮಟ್ಟಿಗೆ ಗಟ್ಟಿಯಾಗಿರ್ಬೇಕು, ದಿಟ್ಟವಾಗಿ ಪರಿಸ್ಥಿತಿಗಳನ್ನು ಎದುರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ನಟಿ ಮತ್ತು ಮಾಜಿ ಸಂಸದೆ Ramya ಮಾದರಿ. ಅವರ ಕಾರ್ಯಶೈಲಿಯನ್ನು ಅಳವಡಿಸಿಕೊಳ್ಳೋದು ಅತ್ಯಂತ ಅಗತ್ಯ ಅಂತ ಅನ್ನಿಸ್ತಿದೆ. ಯಾಕೆ ಅಂತ ಹೇಳ್ತೀನಿ Ramya is great ಅನ್ನುವಂತಹ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ಒಂದು ಮನವಿಯನ್ನ ಮಾಡ್ತಿದ್ದೀನಿ. ಇನ್ನೂ ಕೂಡ Bookanakere Diaryಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. Ramya ಯಾರ ಜಪ್ತಿಗೂ ಸಿಗದ ನವಿಲು. ಅಂದ್ರೆ ರಾಜಕಾರಣದಂತೆ ಚಿತ್ರರಂಗ ಕೂಡ ನಿಮಗೆಲ್ಲ ಗೊತ್ತು, ಅಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಅಲ್ಲೂ ಇದೆ, ಪುರುಷರ ಪಾರಮ್ಯ ಇದೆ. ಒಂಥರ ಮಹಿಳೆಯರು ಅಂದ್ರೆ, ಹುಡುಗಿಯರು ಅಂತಂದ್ರೆ ಮಾರುಕಟ್ಟೆಯ ಸರಕು ಅನ್ನೋ ರೀತಿ ನೋಡುವಂತಹ ಪರಿಸ್ಥಿತಿ ಇದೆ. ಗಂಡಸಿಗೆ ಸುಖ ಕೊಡುವಂತಹ ವಸ್ತು ಅನ್ನೋ ರೀತಿಯಲ್ಲಿ ನೋಡುವ ಪರಿಪಾಠ ಇದೆ. ಇಂತಹ ಕೆಟ್ಟ ಚಿತ್ರರಂಗವನ್ನ ದಿಟ್ಟವಾಗಿ ಇತ್ತೀಚಿನ ವರ್ಷಗಳಲ್ಲಿ ಎದುರಿಸಿದ ಹೋರಾಟಗಾರ್ತಿ, ಗಟ್ಟಿಗಿತ್ತಿ Ramya. ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂತಂದ್ರೆ, Ramya ಬಹಳ ಹೈಫೈ, ಕೊಬ್ಬು ಜಾಸ್ತಿ, ರೆಸ್ಪಾಂಡ್ ಮಾಡಲ್ಲ, ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅನ್ನುವಂತಹ ಆರೋಪಗಳು ಬಂದಿದ್ವು. ಆರೋಪಗಳು ಬಂದಿದ್ವು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಮೇಲೆ ಅಂಥ ಆರೋಪಗಳನ್ನ ಮಾಡಲಾಗಿತ್ತು. ಯಾವ ಕಾರಣಕ್ಕೋಸ್ಕರ ಅಂದ್ರೆ ಅದು ಅವ್ರ ಯಾವ ಆರೋಪಗಳಲ್ಲೇ ನಿಮ್ಗೆ ಸುಳಿವಿದೆ, ಇವ್ರು ಹೇಳ್ದಂಗೆ ಕೇಳಲ್ಲ ಅನ್ನೋ ಕಾರಣಕ್ಕೆ. ಆದ್ರೆ ಇವನ್ನೆಲ್ಲವನ್ನ ಬಹಳ ದಿಟ್ಟವಾಗಿ ಎದುರಿಸಿದವರು Ramya. ಕೆಲ ನಾಯಕರು ಈ Ramya ನಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಕೋಪರೇಟ್ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೋಸ್ಕರ ತಮ್ಮ ಸಿನಿಮಾಗಳಲ್ಲಿ ಅವರು ನಾಯಕಿ ಆಗೋದ್ ಬೇಡ ಅಂತ ಕಂಡೀಷನ್ ಆಗ್ತಾ ಇದ್ರು ನಿರ್ಮಾಪಕರಿಗೆ.
ನಿರ್ಮಾಪಕರು ನಿರ್ದೇಶಕರು ಕೂಡ ಅದೇ ರೀತಿ, ಅವರು ಕೂಡ ಒಂಥರ ಈ ನಾಯಕ ನಟರ ಏನೋ ಚೇಲಗಳ ಥರ ಕೆಲಸ ಮಾಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸೊ ಅವರು ಹಾಗೆ ಅದೇ ರೀತಿ ನಡ್ಕೊಳ್ತಾ ಇದ್ರು. ಬಟ್ Ramya ಯಾವುದಕ್ಕೂ ಕೇರ್ ಮಾಡಿಲ್ಲ. ನನ್ನ ಸಿನಿಮಾ ನನ್ನ ಕಂಡೀಷನ್, ನಿಮ್ಗೆ ಒಪ್ಪಿಗೆ ಇದ್ರೆ ಸಿನಿಮಾ ಮಾಡಿ, ಇಲ್ಲ ಅಂದ್ರೆ ನನ್ನ ಹತ್ರ ಬರಲೇಬೇಡಿ ಅನ್ನೋ ರೀತಿನಲ್ಲಿ ನಡ್ಕೊಳ್ತಾ ಇದ್ರು. ಯಾಕೆಂದ್ರೆ ಎಲ್ಲರಿಗೂ ಕೂಡ ಅವರವರ ವ್ಯಕ್ತಿತ್ವ ಹೀಗಿರ್ಬೇಕು, ನಡವಳಿಕೆಗಳು ಹೀಗಿರ್ಬೇಕು ಅನ್ನೋದು ಇರುತ್ತೆ. ಎಲ್ಲರೂ ಎಲ್ಲ ಹೇಳಿದಕ್ಕೆಲ್ಲ ಎಸ್ ಅನ್ಬೇಕು, ಸೈ ಅನ್ಬೇಕು ಅಂತೇನಿಲ್ಲ. ಸೊ ಹಾಗಾಗಿ Ramya ಆ ಸ್ಟ್ಯಾಂಡರ್ಡ್ ಅನ್ನ ಬಿಟ್ಕೊಟ್ಟಿರ್ಲಿಲ್ಲ. ಪರಿಣಾಮ ಏನು, Ramya ಮುಂದೆ ಕನ್ನಡದ ಯಾವ ಮಾಸ್ ಹೀರೋ ಆಟ ಕೂಡ ನಡೀಲಿಲ್ಲ, ಜೊತೆಗೆ ನಿರ್ಮಾಪಕ ನಿರ್ದೇಶಕರ ಆಟಗಳು ಕೂಡ ನಡೀಲಿಲ್ಲ. ಹೀಗೆ ಒಂದಂತಕ್ಕೆ Ramya ಸಿನಿಮಾ ರಂಗದಲ್ಲಿ, ಕನ್ನಡ ಸಿನಿಮಾ ರಂಗದಲ್ಲಿ ಯಶಸ್ವಿಯಾದಂತಹ ನಟಿ, ಇವತ್ತಿಗೂ ಬಹು ಬೇಡಿಕೆ ಇರುವಂತಹ ನಟಿ. ಮತ್ತೊಂದು ವಿಶೇಷ ಅಂತಂದ್ರೆ, ಅವ್ರ ಸಿನಿಮಾಗಳು ಸೋಲ್ಲಿ ಗೆಲ್ಲಿ, ಅಥವಾ ಕನ್ನಡದಲ್ಲಿ ಮಾತ್ರ ಅಲ್ಲ ಹೊರಗಡೆ ಕೂಡ ಸಿನಿಮಾಗಳು ಗೆಲ್ಲಿ ಸೋಲ್ಲಿ, ಯಾವತ್ತೂ ಚೀಪ್ ಗಿಮಿಕ್ ಮಾಡಿದವರಲ್ಲ Ramya. ಯಾವತ್ತೂ ತಮ್ಮ ಘನತೆಯನ್ನ ಬಿಟ್ಕೊಟ್ಟವರಲ್ಲ. ಪ್ರಚಾರಕ್ಕಾಗಿ ಆಗ್ಲಿ ಯಶಸ್ವಿಗಾಗಿ ಆಗ್ಲಿ ಅಡ್ಡದಾರಿ ತುಳಿದಂಥವ್ರಲ್ಲ Ramya. ಸೊ ಅವ್ರು ಹಂಗೆ ನೇರವಾಗಿದ್ದಾರೆ, ಸ್ಟ್ರೇಟ್ ಫಾರ್ವರ್ಡ್, ಯಾವುದಕ್ಕೂ ರಾಜಿ ಮಾಡ್ಕೊಳ್ಳಲ್ಲ, ಕಡ್ಡಿ ಮುರಿದಂತೆ ಮಾತಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಅಂತ ಅವ್ರ ಮೇಲೆ ಅವ್ರಿಗೆ ಕೊಬ್ಬು ಜಾಸ್ತಿ, ಗಾಂಚಾಲಿ ಜಾಸ್ತಿ, ಹಂಗೆ ಹಿಂಗೆ ಅಂತ ಗಾಂಧಿನಗರ ಸ್ಟೈಲಲ್ಲಿ ಇನ್ನೂ ಏನೇನೋ ಹೇಳ್ತಾರೆ. ಸೊ ಅಂತ ಎಲ್ಲ ಆರೋಪಗಳು ಬಂದವು. ಸೊ ಇದಿಷ್ಟು ಚಿತ್ರರಂಗದ ವಿಷಯ ಆಯ್ತಾ. ಮೀಡಿಯಾದ ವಿಷಯಕ್ಕೆ ಬಂದ್ರೆ ಮೀಡಿಯಾದವ್ರದ್ದು ಅದೇ ಸಮಸ್ಯೆ. ನಾವು ಕೇಳಿದಾಗ ಇಂಟರ್ವ್ಯೂ ಕೊಡಲಿಲ್ಲ, ರಿಯಾಕ್ಷನ್ ಕೊಡಲಿಲ್ಲ, ರೆಸ್ಪಾಂಡ್ ಮಾಡಲಿಲ್ಲ, ಫೋನ್ ಪಿಕ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು Ramya ಸರಿ ಇಲ್ಲ, ಯಾವ ಥರ ಸರಿ ಇಲ್ಲ ಅಂತೇನು ಅವ್ರು ಯಾರು ಕೂಡ ಕರೆಕ್ಟಾಗಿ ಹೇಳಿಲ್ಲ. Ramya ಸರಿ ಇಲ್ಲ ಅಥವಾ ಆಕೆಗೆ ಕೋಪ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ರೆಸ್ಪಾಂಡ್ ಮಾಡಲ್ಲ ಅನ್ನೋ ಆರೋಪವನ್ನ ಅವರು ಕೂಡ ಮಾಡಿದ್ರು. ಬಟ್ ಇಂಥ ಸುದ್ದಿಗಳನ್ನ Ramya ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಎಗೇನ್ ಅವರ ಸ್ಟ್ಯಾಂಡರ್ಡ್ ಅಲ್ಲಿ ಅವರು ಇದ್ರು. ನೆಕ್ಸ್ಟ್ ರಾಜಕಾರಣದಲ್ಲೂ ಕೂಡ ಆಕ್ಚುಲಿ ಹಂಗೆ ನೋಡಿದ್ರೆ ರಾಜಕಾರಣ ಪರಿಸ್ಥಿತಿ ಹೇಗಿದೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಮೊನ್ನೆ ವಿಧಾನಸಭೆಯಲ್ಲಿ ಬಿಜೆಪಿಯ ಮಲ್ಲೇಶ್ವರಂ ಶಾಸಕ ಅಶ್ವಥ್ ನಾರಾಯಣ್ ಒಂದು ಮಾತು ಹೇಳಿದ್ರು ಕಾಂಗ್ರೆಸ್ನ ನಯನಾ ಮೋಟಮ್ಮ ಅವ್ರಿಗೆ, ಶಾಸಕಿ ನಯನಾ ಮೋಟಮ್ಮ ಅವ್ರಿಗೆ, ನೀವು ಇತಿಮಿತಿಯಲ್ಲಿ ಮಾತಾಡಿ ಅಂತ. ಅರೆ ಅಶ್ವಥ್ ನಾರಾಯಣ್ ಯಾರೇ ಸ್ವಾಮಿ ಆ ಅಧಿಕಾರ ಕೊಟ್ಟಿದ್ದು ನಯನಾ ಮೋಟಮ್ಮ ಅವ್ರಿಗೆ ನೀವು ಇತಿಮಿತಿಯಲ್ಲಿ ಮಾತಾಡಿ ಅಂತ ಹೇಳಕ್ಕೆ? ಅಂದ್ರೆ ಒಂದು ಹೆಣ್ಣು ಅಲ್ಲದೆ ಹೋಗಿದ್ದಿದ್ರೆ, ಅವ್ರ ಮಹಿಳೆ ಅಲ್ಲದೆ ಹೋಗಿದ್ರೆ ಆ ರೀತಿ ಹೇಳ್ತಿದ್ರ? ಬೇರೆ ಯಾರಿಗೋ ಯಾಕೆ ಹೇಳಿಲ್ಲ ಅವರು? ಸೊ ಇದು ನಾನು ಯಾಕೆ ಈ ಉದಾಹರಣೆ ಕೊಟ್ಟೆ ಅಂತಂದ್ರೆ, ಈ ಪುರುಷ ಪ್ರಧಾನ ವ್ಯವಸ್ಥೆ ಹೆಣ್ಣನ್ನ ಮಹಿಳೆಯನ್ನ ಹೇಗ್ ನೋಡುತ್ತೆ ಮತ್ತೆ ಹೇಗಿರ್ಬೇಕು ಅಂತ ಬಯಸುತ್ತೆ ಅನ್ನೋದಕ್ಕೆ ನಾನು ಈ ಉದಾಹರಣೆಯನ್ನ ಕೊಟ್ಟೆ. ಸೊ Ramya ಅವರಿಂದ ಬಯಸಿದ್ದು ಕೂಡ ಇದನ್ನೇ. Ramya ಬಹಳ ಸೋಬರ್ ಆಗಿರ್ಬೇಕು, ಹೇಳಿದನ್ನ ಕೇಳಬೇಕು ಅನ್ನೋ ತರ.
ಸೊ ಆದರೆ Ramya ಯಾವುದಕ್ಕೂ ಸೊಪ್ಪಾಗಲಿಲ್ಲ. ಅವರು ಮಂಡ್ಯದ ಸಂಸದೆಯಾಗಿ AICCನಲ್ಲಿ ಸೋಷಿಯಲ್ ಮೀಡಿಯಾ ಕೆಲಸ ಮಾಡ್ತಾ ಅವರು ಅವ್ರಿಗೆ ಅಂದ್ಕೊಂಡಿದ್ದನ್ನು ಪಕ್ಷದಲ್ಲಿ ಯಾರ ಜೊತೆ ಚರ್ಚೆ ಮಾಡಬೇಕು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಯಾವುದನ್ನು ಜಾರಿಗೆ ತರಬೇಕು ಅದನ್ನು ತಂದರು, ಮಾಡಿದರು. ಅಂದರೆ ಅಗೇನ್ ರಾಜಕಾರಣದಲ್ಲೂ ಕೂಡ ಸ್ಟ್ರೇಟ್ ಫಾರ್ವರ್ಡ್ ಆಗಿದ್ದಂಥವ್ರು Ramya. ನೋಡಿ, ಅವ್ರು ಇನ್ನೂ ಅವರು ಯಾವುದಕ್ಕೂ ಜಗ್ಗಿಲ್ಲ ಬಗ್ಗಿಲ್ಲ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. DK Shivakumar ಅಂತ DK Shivakumar ಅವ್ರಿಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಂತ ಅಂಬರೀಷ್ ಅವ್ರಿಗೆ ಕೇರ್ ಮಾಡಿಲ್ಲ. DK Shivakumar ಮತ್ತು ಅಂಬರೀಷ್ ಅಂತವರನ್ನು ಎದುರಾಕೊಂಡು ರಾಜಕಾರಣ ಮಾಡಬಲ್ಲೆ ಅಂತ ತೋರಿಸ್ಕೊಟ್ಟವರು Ramya. ಅಂತ ಗಟ್ಟಿಗಿತ್ತಿ Ramya. ನಾನು ಪದೇ ಪದೇ Ramya ಅವ್ರ ಬಗ್ಗೆ ಗಟ್ಟಿಗಿತ್ತಿ ಅಂತ ಹೇಳ್ತಿದ್ದೀನಿ. ಯಾಕೆಂದ್ರೆ ಅವರು ಆ ರೀತಿ ಚಿತ್ರರಂಗದಲ್ಲಿ ಮತ್ತು ರಾಜಕಾರಣದಲ್ಲಿ ಇದ್ದವರು, ಇರೋರು. ಈಗಲೂ ಕೂಡ ರಾಜಕಾರಣದಲ್ಲಿ ಅವರ ನಿವೃತ್ತಿ ಘೋಷಿಸಿಲ್ಲ, ಸಕ್ರಿಯವಾಗಿಲ್ಲ ಅಷ್ಟೇ. ಸೊ ಮತ್ತೆ ರಾಜಕಾರಣದಲ್ಲೂ ಕೂಡ ಅವರು ಸೋತಾಗ್ಲೂ ಗೆದ್ದಾಗ್ಲೂ ಟಿಕೆಟ್ ಸಿಕ್ಲಾಗ್ಲೂ ಸಿಕ್ಕಾಗ್ಲೂ ಸಿಗದೇ ಇರೋದಾಗ್ಲೂ ಕೂಡ ಎಂದೂ ತಮ್ಮ ಘನತೆಯನ್ನ ಬಿಟ್ಟುಕೊಟ್ಟಿಲ್ಲ. ಯಾರ್ದೋ ಯಾರ್ದೋ ಬಗ್ಗೆ ಚೀಪಾಗಿ ಕಾಮೆಂಟ್ ಮಾಡಿಲ್ಲ, ಟ್ವೀಟ್ ಮಾಡಿಲ್ಲ, ಹೇಳಿಕೆ ಕೊಟ್ಟಿಲ್ಲ, ಬೈಟ್ ರಿಲೀಸ್ ಮಾಡಿಲ್ಲ. ಅವರ ಘನತೆಯನ್ನ ಅವ್ರು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಸೊ ಇದೇ ಕಾರಣಗಳಿಗೆ ನಾನು ಹೇಳಿದ್ದು Ramya ಮಾದರಿ ಅಂತ. ಈಗ ಹನಿ ಟ್ರ್ಯಾಪ್ ಬಿಡಿ, ರಾಜಕಾರಣದಲ್ಲಿ ಇನ್ನೂ ನಾನಾ ರೀತಿಯಲ್ಲಿ ಮಹಿಳೆಯರನ್ನ ಶೋಷಿಸುವ, ಪೀಡಿಸುವ ಮನಸ್ಥಿತಿಗಳು ಸಿಕ್ಕಾಪಟ್ಟೆ ಇದ್ದಾವೆ, ಕೊಳಕು ಮನಸ್ಥಿತಿಗಳು ಬಹಳ ಇದ್ದಾವೆ. ಅಂಥವ್ರನ್ನೆಲ್ಲ ದಿಟ್ಟವಾಗಿ ಎದುರಿಸ್ಬೇಕು ಅಂತಂದ್ರೆ Ramya ಮಾದರಿ ಆಗ್ಬೇಕು. ಕೆಲವು ಸಂದರ್ಭಗಳಲ್ಲಿ ಅವರು ನುಂಗ್ಕೊಂಡಿದ್ದುಂಟು, ಸುಮ್ಮನಿದ್ದದ್ದುಂಟು, ಬಟ್ ಸರಿಯಾದ ಟೈಮಲ್ಲಿ ಸರಿಯಾದ ರೀತಿನಲ್ಲಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಯಾಕೆಂದ್ರೆ ಅವರು ಸರಿಯಾಗಿದ್ದಾರೆ. ಮೊದಲಿಗೆ ಯುವತಿಯರು, ನಾನು ಅದೇ ಕಾರಣಕ್ಕೆ ಈ ಸಂದರ್ಭದಲ್ಲಿ ಹನಿ ಟ್ರ್ಯಾಪ್ ವಿಷಯ ಚರ್ಚೆ ಆಗ್ತಿರುವಂಥ ಸಂದರ್ಭದಲ್ಲಿ ಈ ವಿಡಿಯೋ ಮಾಡ್ತಿರೋದು, ಯುವತಿಯರು ಹೆಚ್ಚೆಚ್ಚು ರಾಜಕಾರಣಕ್ಕೆ ಬರಬೇಕು, ಸರಿಯಾಗಿರ್ಬೇಕು, ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿ ಆಕ್ಟ್ ಮಾಡಬೇಕು, ದಿಟ್ಟವಾಗಿರ್ಬೇಕು, ಧೈರ್ಯವಾಗಿ ಪರಿಸ್ಥಿತಿಗಳನ್ನ ಎದುರಿಸೋ ರೀತಿ ಇರಬೇಕು. ಅದಕ್ಕೆ ನಾನು ಹೇಳಿದ್ದು Ramya ಮಾದರಿ ಅಂತ. Once again Ramya is great ಅಂತ ಅನ್ನೋ ಕಾರಣ ಅಂತಾನೆ ಈ ವಿಡಿಯೋವನ್ನ ಮಾಡ್ತಿರೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.